ಹಾದಿ ಬೀದಿಯಲ್ಲಿರುವ ಕಸದ ಹುಲ್ಲನ್ನು ಹುಡುಕಿ ಮೇದು ಮನೆಗೈದು ನಾನಮೃತವೀವೆ, ಅದನುಂಡು ನನಗೆರಡು ಬಗೆವ ಮಾನವ, ಹೇಳು ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು. ಎಸ್ ಜಿ ನರಸಿಂಹಾಚಾರ್ ಅವರಿಗೆ ಧನ್ಯವಾದಗಳು. ಹಾಲು ಮತ್ತು ಹಾಲಿನ ಉತ್ಪನ್ನಗಳಿಗೆ ನಮ್ಮ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ತುಂಬ ಮಹತ್ವ ಇದೆ. ನಾವು ಪ್ರತಿನಿತ್ಯ ಹಾಲು, ಬೆಣ್ಣೆ, ತುಪ್ಪ, ಮೊಸರು ಹಾಗೂ ಇತರೆ ಉತ್ಪನ್ನಗಳನ್ನು ಸೇವಿಸ್ತಾನೆ ಇರ್ತೀವಿ. ಒಂದಲ್ಲ ಒಂದು ರೂಪದಲ್ಲಿ ಹಾಲು ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗಿದೆ. ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಹಸುಗಳನ್ನು ಹೊಂದಿರತಕ್ಕಂಥ ದೇಶ ಭಾರತ. ಭಾರತದಲ್ಲಿ ಸುಮಾರು ಜಗತ್ತಿನ ಮೂವತ್ತ್ಮೂರು ಪರ್ಸೆಂಟ್ ಹಸುಗಳಿದ್ದಾವೆ. ಭಾರತ ಹಸು ಸಾಕಣೆಯಲ್ಲಿ ನಂಬರ್ ಒನ್ ದೇಶ ಆಗಿದ್ದರೆ, ಎರಡನೇ ಸ್ಥಾನದಲ್ಲಿ ಚೀನಾ, ಅಮೆರಿಕಾ ಹಾಗೂ ಬ್ರೆಜಿಲ್ ದೇಶಗಳಿದ್ದಾವೆ. ನಮ್ಮ ಎರಡು ಸಾವಿರದ ಇಪ್ಪತ್ತೆರಡರ ಸರ್ವೆ ಒಂದರ ಪ್ರಕಾರ ಇಪ್ಪತ್ತೊಂದು ಕೋಟಿ ಮೂವತ್ತೇಳು ಲಕ್ಷ ಟನ್ಗಳಷ್ಟು ಹಾಲನ್ನು ಉತ್ಪಾದನೆ ಮಾಡಿತ್ತು. ಇದು ಎಷ್ಟು ಹೆಚ್ಚು ಹಾಲು ಅಂತಂದರೆ, ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಬ್ರೆಜಿಲ್, ಅಮೆರಿಕಾ, ಪಾಕಿಸ್ತಾನ ಒಟ್ಟು ಸೇರಿಸಿದ್ರೂ ನಮ್ಮಷ್ಟು ಹಾಲಾಗಲ್ಲ. ನಾವು ಅಷ್ಟು ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡಿದ್ದೀವಿ. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್. ಏನಕ್ಕೆ ಅಂತಂದರೆ ನಾವು ಅತಿ ಹೆಚ್ಚು ಹಸುಗಳನ್ನು ಹೊಂದಿದ್ದೀವಿ ಹಾಗೂ ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತಿದ್ದೀವಿ. ಅತಿ ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡ್ತಿದ್ದೀವಿ ಅಂತಂದರೆ ನಾವು ಗುಣಮಟ್ಟ ಕೂಡ ಹಾಗೆ ಮೇಂಟೈನ್ ಮಾಡಿದ್ದೀವಾ? ಖಂಡಿತ ಇಲ್ಲ. ಗುಣಮಟ್ಟದಲ್ಲಿ ನ್ಯೂಜಿಲ್ಯಾಂಡ್ ಮತ್ತು ಡೆನ್ಮಾರ್ಕ್ ನಮಗಿಂತ ಮುಂದಿದೆ. ಹಾಗಾದರೆ ನಮ್ಮ ದೇಶದ ಹಾಲು ಉತ್ಪಾದನೆಯಲ್ಲಿ ಗುಣಮಟ್ಟ ಏನಕ್ಕೆ ಕಡಿಮೆ ಇದೆ? ಇಲ್ಲಿರ್ತಕ್ಕಂಥ ಸಮಸ್ಯೆಗಳೇನು? ಸಮಸ್ಯೆಗಳು ಸಾವಿರಾರಿದೆ. ಆದರೆ ನಾನು ನನ್ನ ವೈಯಕ್ತಿಕ ಜೀವನದಲ್ಲಿ ನಡೆದಿರ್ತಕ್ಕಂಥದ್ದು ಹಾಗೂ ನಾನು ರೈತರಲ್ಲಿ ಅಬ್ಸರ್ವ್ ಮಾಡಿರ್ತಕ್ಕಂಥದ್ದನ್ನು ಮಾತ್ರ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ಗೆ ಮೊದಲನೇ ಬಾರಿ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಇದನ್ನು ಹೆಚ್ಚು ಹೆಚ್ಚು ರೈತರ ಹತ್ರ ಶೇರ್ ಮಾಡಿ. ಅದರಿಂದ ಅವರು ತಮ್ಮ ಉತ್ಪಾದನಾ ಗುಣಮಟ್ಟವನ್ನು ಹೆಚ್ಚಿಸ್ಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ನಾವು ಸುಮಾರು ಸಲ ನ್ಯೂಸಲ್ಲಿ ನೋಡಿರ್ತೀವಿ, ಕಲಬೆರಕೆ ಹಾಲು ಉತ್ಪಾದನೆ ಮಾಡಿದ್ರಂತೆ, ಹಾಲಲ್ಲಿ ಏನೋ ಮಿಕ್ಸ್ ಮಾಡಿದ್ರಂತೆ, ಹಾಲಲ್ಲಿ ಯಾವುದೋ ಒಂದು ಕೆಮಿಕಲ್ ಇತ್ತಂತೆ, ಅದರಿಂದಾಗಿ ಎಲ್ಲರದು ಆರೋಗ್ಯ ಕೆಟ್ಟೋಗುತ್ತಂತೆ ಅಂತ. ಆದರೆ ಇದಕ್ಕಿಂತ ಮುಂಚೆನೇ ನನಗೆ ವೈಯಕ್ತಿಕ ಅನುಭವಕ್ಕೆ ಬಂದಿದ್ದೇನಂತಂದರೆ, ಒಂದ್ಸಲ ನಮ್ಮ ಸ್ನೇಹಿತರು ನಮ್ಮ ಮನೆಗೆ ಬಂದಿದ್ದರು. ಅವರು ಮನೇಲಿ ಒಂದು ಇಪ್ಪತ್ತು ಹಸುಗಳಿದೆ. ಅವ್ರ ಜೊತೆ ಮಾತಾಡ್ಬೇಕಾದ್ರೆ ಅವರು ಹೇಳಿದ್ರು, ಅವರು ದಿನಕ್ಕೆ ಆಲ್ಮೋಸ್ಟ್ ನೂರು ಲೀಟ್ರು ಹಾಲು ಉತ್ಪಾದನೆ ಮಾಡ್ತೀವಿ ಅಂತ. ಅದು ತುಂಬ ಒಳ್ಳೆಯ ವಿಚಾರ. ಯಾಕೆಂತಂದರೆ ಒಬ್ಬ ರೈತ ನೂರು ಲೀಟ್ರ್ ಹಾಲು ಉತ್ಪಾದನೆ ಮಾಡ್ತಕ್ಕಂಥದ್ದು ಖಂಡಿತ ದೊಡ್ಡ ವಿಚಾರ. ನಾನು ಅವ್ರಿಗೆ ಹಾಗೆ ಕೇಳಿದೆ, ನೀವು ಮೇವು ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ. ನನಗೆ ಹೇಳಿದ್ರು, ಅವ್ರ ತೋಟದ ಸುತ್ತಮುತ್ತ ತುಂಬ ಜನ ಮೆಡಿಸಿನ್ ಸೌತೆ ಅಥವಾ ಮುಳ್ಳು ಸೌತೆ ಅಂತ ನಮ್ಮ ಕಡೆ ಬೆಳೀತಾರೆ, ಅದನ್ನು ಬೆಳೆದಿದ್ದಾರಂತೆ. ಅಲ್ಲದೆ ಹೂಕೋಸು, ಎಲೆಕೋಸನ್ನ ತುಂಬ ಬೆಳೀತಿದ್ರಂತೆ. ಅವರು ಈ ಉಳ್ಕೊಂಡಿರ್ತಕ್ಕಂಥ, ಮಾರಾಟ ಆಗಿ ಉಳ್ಕೊಂಡಿರ್ತಕ್ಕಂಥ ಎಲೆಕೋಸು, ಹೂಕೋಸು ಹಾಗೂ ಈ ಮುಳ್ಳು ಸೌತೆ ಏನಿದೆ ಅದನ್ನು ತಗೊಂಡೋಗ್ಬಿಟ್ಟು ಅವರು ಹಸುಗಳಿಗೆ ಹಾಕ್ತಾರಂತೆ. ಇಲ್ಲಿ ಏನು ಅನ್ನಿಸ್ತಪ್ಪ ಅಂತ ಅಂದರೆ, ಈ ನಾನೇನು ಮೂರು ತರಕಾರಿಗಳು ಹೇಳಿದೆ, ಇದನ್ನು ಬೆಳೆಯೋಕ್ಕೆ ಅತಿ ಹೆಚ್ಚು ಹೆಚ್ಚು ಕೆಮಿಕಲ್ ಬೇಕು. ಆ ಕೆಮಿಕಲ್ ಹೆಚ್ಚು ಕೊಡೋದ್ರಿಂದ ಅವು ಗುಣಮಟ್ಟ ಕಡಿಮೆ ಆಗಿರುತ್ತೆ. ಇಂತಹ ತರಕಾರಿಗಳನ್ನು ತಗೊಂಡೋಗಿ ಅವರು ಹಸುಗಳಿಗೆ ಹಾಕ್ತಾರೆ. ಹಸುಗಳು ಆ ತರಕಾರಿಯನ್ನು ತಿಂದು ಹಾಲನ್ನು ಕೊಡ್ತವೆ. ಆ ಹಾಲನ್ನು ನಾವು ಕುಡಿತಾ ಇದ್ದೀವಿ. ನಾವಷ್ಟೇ ಅಲ್ಲ, ನಮ್ಮ ಮಕ್ಕಳಿಗೆ ಸಹ ಕೊಡ್ತಾ ಇದ್ದೀವಿ. ಇಲ್ಲಿ ಏನಂತ ಅಂದರೆ, ಈ ಕೆಮಿಕಲ್ ಅಂತಕ್ಕಂಥದ್ದು ತರಕಾರಿ, ಹಸು ಹಾಗೂ ಹಾಲಿನ ಮೂಲಕ ನಮ್ಮ ದೇಹ ಸೇರ್ಕೊತಾ ಇದೆ. ಇದು ನನ್ನ ಜೀವನದಲ್ಲಾದಂತಹ ಮೊದಲನೇ ಅನುಭವ. ಇದಾದಮೇಲೆ ನಾನು ನಮ್ಮ ಮನೆಯಲ್ಲೇ ಅಬ್ಸರ್ವ್ ಮಾಡೋಕ್ಕೆ ಶುರು ಮಾಡಿದೆ. ನಮ್ಮ ಕಡೆ ಸುಮಾರು ದ್ವಿದಳ ಧಾನ್ಯಗಳನ್ನು ಬೆಳಿತೀವಿ. ಅದರಲ್ಲಿ ಅವರೆಕಾಯಿ ಕೂಡ ಒಂದು. ಈ ಅವರೆಕಾಯಿ ಏನಿದೆ ಅದಕ್ಕೆ ಹುಳ ಜಾಸ್ತಿ. ಈ ಹುಳನ ಅವಾಯ್ಡ್ ಮಾಡೋಕ್ಕೋಸ್ಕರ ನಾವು ಅದಕ್ಕೆ ಪೆಸ್ಟಿಸೈಡ್ ಕೊಡ್ತೀವಿ. ಎಲ್ಲ ರೈತರು ಸಾಮಾನ್ಯವಾಗಿ ಕೊಡ್ತಾರೆ, ನಾವು ಇವಾಗ ಸ್ವಲ್ಪ ಅವಾಯ್ಡ್ ಮಾಡಿದ್ದೀವಿ, ಬಟ್ ಹೆಚ್ಚು ಹೆಚ್ಚು ಪೆಸ್ಟಿಸೈಡ್ ಕೊಡ್ತೀವಿ. ಈ ಪೆಸ್ಟಿಸೈಡ್ ಕೊಟ್ಟಿರ್ತಕ್ಕಂಥ ಅವರೆಕಾಯಿನ ತಗೊಂಬಂದ್ಬಿಟ್ಟು ರೈತರು ಏನು ಮಾಡ್ತಾರೆ ಅಂತ ಅಂದರೆ, ಕಾಳನ್ನು ತಗೊಂಡ್ಬಿಟ್ಟು ಸಿಪ್ಪೆ ಅಥವಾ ಒಟ್ಟು ಅಂತ ಏನು ಕರಿತೀರಾ ಅದನ್ನು ತಗೊಂಡೋಗಿ ಮುಸ್ರೆಗೆ ಹಾಕ್ತಾರೆ ಅಥವಾ ನೇರವಾಗಿ ಹಸುಗಳಿಗೆ ಹಾಕ್ತಾರೆ. ಇಲ್ಲಿ ಮತ್ತೆ ಏನಾಯ್ತಂತ ಅಂದರೆ, ಈ ಅವರೆಕಾಯಿ ಅಥವಾ ಯಾವುದೇ ಕಾಯಿಯ ಸಿಪ್ಪೆ ಆಗಿರ್ಬೋದು, ಯಾವುದೇ ತರಕಾರಿಯ ಸಿಪ್ಪೆ ಆಗಿರ್ಬೋದು, ಅದು ಪೆಸ್ಟಿಸೈಡ್ ಹೊಡೆದಿರ್ತಾರೆ. ಆ ಪೆಸ್ಟಿಸೈಡ್ ಹೊಡೆದಿರೋದನ್ನು ತಗೊಂಬಂದು ನಾವು ಹಸುವಿಗೆ ಕೊಡ್ತಾ ಇದ್ದೀವಿ. ಹಸು ತಿಂತಾ ಇದೆ. ಹಸುವಿನ ಮೂಲಕ, ಹಾಲಿನ ಮೂಲಕ ಮತ್ತೆ ಅದು ನಮ್ಮ ದೇಹನ ಸೇರ್ತಾ ಇದೆ. ಈ ಕೆಮಿಕಲ್ ಒಂದು ಸೈಕಲ್ ಆಗಿಬಿಟ್ಟಿದೆ ಇಲ್ಲಿ. ಸೊ ಇಲ್ಲಿ ನಾವು ತುಂಬ ಹುಷಾರಾಗಿರಬೇಕು ಯಾವುದೇ ಬೆಳೆನ ಬೆಳಿಬೇಕಾದ್ರೆ. ಇದು ನನ್ನ ಎರಡನೇ ಅನುಭವ. ನನ್ನ ಮೂರನೇ ಅನುಭವಕ್ಕೆ ಬಂದರೆ, ಯಾವುದೇ ಒಂದು ಹಸುಗೆ ಹುಷಾರಿಲ್ಲ ಅಂತಂದರೆ ಅದಕ್ಕೆ ಇಂಜೆಕ್ಷನ್ ಕೊಡ್ತಾರೆ. ಅಂದರೆ ಸಾಮಾನ್ಯವಾಗಿ ನಾವು ಹುಷಾರಿಲ್ದಂಗೆ ಏನು ಮಾಡ್ತೀವಿ, ಆಂಟಿಬಯೋಟಿಕ್ ತಗೊತೀವಿ. ಅದೇ ರೀತಿ ಹಸುಗಳಿಗೆ ಸಹ ಆಂಟಿಬಯೋಟಿಕ್ ಕೊಡ್ತಾರೆ. ಇಲ್ಲಿ ಏನಂತ ಅಂದರೆ, ನಾವು ಕೊಟ್ಟಿರ್ತಕ್ಕಂಥ ಮೆಡಿಸಿನ್ ಮೇಲೇ ಬರ್ದಿರ್ತಾರೆ ಐದರಿಂದ ಆರು ದಿನ ಹಾಲನ್ನು ಉಪಯೋಗಿಸ್ಬಾರ್ದು ಅಂತ. ಆದರೆ ಅತಿ ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡೋ ರೈತರು ಏನು ಮಾಡಬೇಕು ಅಷ್ಟು ಹಾಲನ್ನ ಅವ್ರು ಖಂಡಿತ ವೇಸ್ಟ್ ಮಾಡಲ್ಲ. ಅವರು ಏನು ಮಾಡ್ತಾರೆ ಅಂತ ಅಂದರೆ, ಈ ಆ್ಯಂಟಿಬಯೋಟಿಕ್ ಕೊಟ್ಟಿರ್ತಕ್ಕಂಥ ಹಸುವಿನ ಹಾಲನ್ನು ತಗೊಂಡೋಗಿ ಅವರ ಹತ್ತಿರ ಇರ್ತಕ್ಕಂಥ ಡೈರಿಗೆ ಹಾಕ್ತಾರೆ. ಆ್ಯಕ್ಚುಲಿ ಇದು ಖಂಡಿತ ಒಳ್ಳೇದಲ್ಲ. ಇದೇ ಹಾಲನ್ನು ನಾವು ಮತ್ತೆ ಸೇವಿಸ್ತಾ ಇದ್ದೀವಿ. ಇದು ಮೂರನೇದು. ಇದು ನನ್ನ ಸುತ್ತಮುತ್ತ ಆಗ್ತಿರೋ ಘಟನೆನೇ ಆಗಿದೆ. ಆದರೆ ನಾನಿಲ್ಲಿ ಯಾರಿಗೂ ಕನ್ವಿನ್ಸ್ ಮಾಡೋಕ್ಕಾಗ್ತಾ ಇಲ್ಲ. ನಾಲ್ಕನೇ ಅನುಭವಕ್ಕೆ ಬಂದರೆ, ನಾವು ಸಿಟಿಗಳಲ್ಲಿ ನೋಡ್ತಾ ಇರ್ತೀವಿ, ಹಸುಗಳು ಎಲ್ಲಿ ಬೇಕಲ್ಲಿ ಓಡಾಡ್ತಾ ಇರ್ತವೆ. ಎಷ್ಟೋ ಜನ ಸಿಟಿನಲ್ಲಿ ಹಸುಗಳನ್ನು ಸಾಕಿರ್ತಕ್ಕಂಥವ್ರು ಹಸುಗಳನ್ನು ಹಾಗೆ ರೋಡ್ಗೆ ಬಿಟ್ಬಿಡ್ತಾರೆ. ಈ ಹಸುಗಳು ಈ ಮೋರಿಲಿ ಬಿದ್ದಿರ್ತಕ್ಕಂಥದ್ದು ಕಸ ಕಡ್ಡಿ, ಆಮೇಲೆ ಈ ಗಾರ್ಬೇಜ್ ಕಲೆಕ್ಷನ್ ಏನು ಮಾಡ್ತಾರೆ, ಅಲ್ಲೆಲ್ಲ ಮೇವು ತಿಂತವೆ. ಅಷ್ಟಲ್ದೇ ರೋಡಲ್ಲಿ ಅಂಟಾಕಿರ್ತಕ್ಕಂಥ ಪೋಸ್ಟರ್ನೆಲ್ಲ ತಿಂತವೆ, ಪ್ಲಾಸ್ಟಿಕ್ ತಿಂತವೆ, ತಿನ್ನಬಾರ್ದು ವಸ್ತುಗಳನ್ನೆಲ್ಲ ತಿಂತವೆ. ಈ ಮಾರ್ಕೆಟ್ಗಳ ಕಡೆ ಹೋಗ್ಬಿಟ್ರೆ ಕೊಳ್ತೋಗಿರ್ತಕ್ಕಂಥ ಹುಳ ಆಗಿರ್ತಕ್ಕಂಥ ತರಕಾರಿಗಳನ್ನೆಲ್ಲ ತಿಂತವೆ, ಹಣ್ಣುಗಳನ್ನ ಕೊಳ್ತೋಗಿರೋವನ್ನೆಲ್ಲ ತಿಂತವೆ. ಈ ಹಸುಗಳಿಂದ ಜನರು ಹಾಲು ಉತ್ಪಾದನೆ ಮಾಡಿ ಮತ್ತೆ ಅದೇ ಹಾಲನ್ನು ಶುದ್ಧವಾಗಿರೋ ಹಾಲು, ಫಾರ್ಮ್ ಟು ಫ್ರೆಶ್ ಅನ್ನೋ ಹೆಸರಲ್ಲೆಲ್ಲ ರೈತರಿಂದ ಖರೀದಿ ಮಾಡಿದೀವಿ ಅಂತ ಹೇಳ್ಕೊಂಡು, ಅಥವಾ ಅವರೇನೆ ನೇರವಾಗಿ ನಾವೇ ಉತ್ಪಾದನೆ ಮಾಡಿದೀವಿ ಅಂತ ಜ ಜನಗಳಿಗೆ ತಲುಪಿಸ್ತಾ ಇದ್ದಾರೆ.
ಇದು ಎಷ್ಟರ ಮಟ್ಟಿಗೆ ಸರಿ, ಎಷ್ಟರ ಮಟ್ಟಿಗೆ ಸರಿಯಲ್ಲ ಅನ್ನೋದು ಅವರೇ ಯೋಚನೆ ಮಾಡಬೇಕು. ಇಲ್ಲಿ ಏನಂತ ಅಂದರೆ, ಯಾವ್ಯಾವುದೋ ಕೆಮಿಕಲ್ಗಳು ನಮ್ಮ ದೇಹವನ್ನು ಹಾಲಿನ ಮೂಲಕ ಸೇರ್ತಾ ಇದೆ. ಈ ರೀತಿ ಕೆಮಿಕಲ್ಗಳು ನಮ್ಮ ದೇಹವನ್ನು ಸೇರೋದ್ರಿಂದ ನಮಗೆ ಆರೋಗ್ಯ ಖಂಡಿತ ಎಫೆಕ್ಟ್ ಆಗೇ ಆಗುತ್ತೆ. ಇನ್ನೂ ಸ್ವಲ್ಪ ಮುಂದೆ ಹೋದರೆ, ರೈತರು ಅತಿ ಹೆಚ್ಚು ಹೆಚ್ಚು ಹಾಲನ್ನು ಉತ್ಪಾದನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹಸುಗಳಿಗೆ ಸ್ಟೆರಾಯ್ಡ್ಸ್ ಕೊಡ್ತಾ ಇದ್ದಾರೆ. ಇದು ನಮ್ಮ ಕರ್ನಾಟಕ ಹಾಗೂ ಬೇರೆ ರಾಜ್ಯಗಳಲ್ಲಿ ಸಾಮಾನ್ಯವಾಗಿ ನಡೀತಾ ಇದೆ. ಈ ಸ್ಟೆರಾಯ್ಡ್ಸ್ ಕೊಡೋದ್ರಿಂದ ಹಸುಗಳು ಹೆಚ್ಚು ಹೆಚ್ಚು ಹಾಲು ಖಂಡಿತ ಕೊಡ್ತವೆ, ಅದರಲ್ಲಿ ಡೌಟೇ ಇಲ್ಲ. ಆ ಹಸುಗಳ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀರುತ್ತೆ. ಈ ಹಸುಗಳು ಅತಿ ಹೆಚ್ಚು ದಿನ ಆರೋಗ್ಯವಾಗಿ ಬದುಕಲ್ಲ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತ ಅಂದರೆ, ಅವರ ದೇಹಗಳಲ್ಲಿ ಇರ್ತಕ್ಕಂಥ ಕೆಮಿಕಲ್ ಹಾಲಿನ ಮೂಲಕ ನಮಗೆ ಮತ್ತು ನಮ್ಮ ಮಕ್ಕಳಿಗೆ, ನಮ್ಮ ಜನಕ್ಕೆ ಖಂಡಿತ ಬಂದೇ ಬರುತ್ತೆ. ನಾನು ಸುಮಾರು ವರ್ಷಗಳ ಹಿಂದೆ ಅಥವಾ ನಾನು ಚಿಕ್ಕ ವಯಸ್ಸಿನಲ್ಲಿ ನೋಡಿದಾಗೆ ತುಂಬ ಜನ ರೈತರುಗಳು ಹಾಲು ಥಿಕ್ನೆಸ್ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಮೈದಾ ಆ್ಯಡ್ ಮಾಡೋದು, ಯೂರಿಯಾ ಆ್ಯಡ್ ಮಾಡೋದು, ಉಪ್ಪು ಆ್ಯಡ್ ಮಾಡೋದು ಅಥವಾ ಸಕ್ಕರೆ ಆ್ಯಡ್ ಮಾಡೋದನ್ನು ಮಾಡ್ತಾಯಿದ್ರು. ಬಟ್ ಇವಾಗ ತುಂಬ ಡೈರಿಗಳಲ್ಲಿ ಒಳ್ಳೆ ಟೆಕ್ನಾಲಜಿ ಬಂದಿರತಕ್ಕಂಥದ್ರಿಂದ ಟೆಸ್ಟಿಂಗ್ ಕರೆಕ್ಟಾಗಿ ಅಡಲ್ಟ್ರೇಷನ್ ಆಗೋದು ತುಂಬ ಕಡಿಮೆ ಆಗ್ತಾ ಇದೆ. ಆದರೆ ಇದು ಎಷ್ಟು ಮಟ್ಟಿಗೆ ಕಡಿಮೆ ಆಗ್ತಿದೆ ಅನ್ನೋದು ನಿಜವಾಗ್ಲೂ ಪ್ರಶ್ನೆ ಮಾಡ್ತಕ್ಕಂಥ ವಿಚಾರನೇ. ಕಾರಣ ಇಷ್ಟೇ, ಕೇವಲ ಹಾಲನ್ನು ಕಲಬೆರಕೆ ಮಾಡಿದಾರೆ ಇಲ್ವಾ ಅಂತ ಮಾತ್ರನೇ ಟೆಸ್ಟ್ ಆಗುತ್ತೆ. ಆದರೆ ಉತ್ಪಾದನೆ ಹೇಗಾಯಿತು ಅನ್ನೋದನ್ನು ಇನ್ನೂ ಸಹ ಟೆಸ್ಟ್ ಮಾಡೋದು ಖಂಡಿತ ಬಂದಿಲ್ಲ. ಇನ್ನೂ ಕೆಲವು ರೈತರಂತೂ ಮಾಲ್ಟೋಡೆಕ್ಸ್ಟ್ರಿನ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಸಿಂಥೆಟಿಕ್ ಮಿಲ್ಕ್ ಅಥವಾ ಆರ್ಟಿಫಿಷಿಯಲ್ ಮಿಲ್ಕ್ ಅಂತ ಏನು ಕರಿತೀವಿ, ಇದನ್ನು ತಯಾರಿಸ್ಬಿಟ್ಟು ತುಂಬ ಜನಕ್ಕೆ ಇದು ನಾವೇ ಬೆಳೆದಿರೋ ಹಾಲು ಹಾಲು ಅಥವಾ ನಾವು ಉತ್ಪಾದನೆ ಮಾಡಿರೋ ಹಾಲು ಅಂತ ಹೇಳ್ಬಿಟ್ಟು ಮಾರ್ತಾ ಇದ್ದಾರೆ. ಈ ರೀತಿ ಮಾಡೋದ್ರಿಂದ ಖಂಡಿತ ಅವ್ರಿಗೆ ಏನು ಸಿಗುತ್ತೆ ಅಂತ ಅವ್ರಿಗೆ ಗೊತ್ತು. ಯಾಕೆಂದರೆ ಅಡ್ಡ ದಾರಿಯಲ್ಲಿ ದುಡ್ದಿದ್ದ ದುಡ್ಡು ಯಾವತ್ತೂ ಶಾಶ್ವತ ಅಲ್ಲ. ನಾನಿಲ್ಲಿ ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಯಾರಿಗೂ ತೊಂದರೆ ಕೊಡಬೇಕು ಅಥವಾ ಯಾರನ್ನೋ ಬೈಬೇಕು ಅಥವಾ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇಲ್ಲ. ಇದರಿಂದ ಗ್ರಾಹಕರು ಕೂಡ ಎಚ್ಚರ ಆಗಬೇಕು. ನೀವು ನಿಮ್ಮ ಹಾಲು ಎಲ್ಲಿಂದ ಬರ್ತಾ ಇದೆ ಅದನ್ನು ನೀವು ತಿಳ್ಕೊಳ್ಳೋ ಪ್ರಯತ್ನ ಮಾಡಿ. ಹಾಗೆಯೇ ರೈತರು ಸಹ ನೀವು ತಗೊಂತಿರೋ ದುಡ್ಡಿಗೆ ನೀವು ಕೊಡ್ತಿರೋ ಹಾಲು ಸರಿಯಾದ ಗುಣಮಟ್ಟದಲ್ಲಿ ಇದೆಯಾ ಅನ್ನೋದನ್ನು ನೀವು ಕೂಡ ಪ್ರಶ್ನೆ ಮಾಡ್ಕೊಳ್ಳಿ. ಇಲ್ಲಿ ನೀವು ರೈತರಾದವರು ಈಗ ಒಳ್ಳೆ ಹಾಲನ್ನು ಉತ್ಪಾದನೆ ಮಾಡೋದ್ರಿಂದ ನಿಮ್ಮ ಆರೋಗ್ಯ, ನಿಮ್ಮ ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ. ಅದೇ ರೀತಿ ನೀವು ಬೇರೆಯವ್ರಿಗೆ ನೀವು ಬೇರೆಯವ್ರಿಗೆ ಹಾಲು ಕೊಡೋದ್ರಿಂದ ಅವರ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಉತ್ತಮ ಆರೋಗ್ಯ ಬೇಕು ಅಂತಂದರೆ ಖಂಡಿತ ಉತ್ತಮ ಹಾಲು ಉತ್ಪಾದನೆ ಆಗಲೇಬೇಕು. ಸೊ ಇಷ್ಟ ತನಕ ಏನು ಡಿಸ್ಕಸ್ ಮಾಡಿದ್ವಿ, ಈ ಅಭ್ಯಾಸಗಳನ್ನು ಯಾವುದೇ ರೈತರು ಗೊತ್ತಿಲ್ಲದೋ ಅಥವಾ ಗೊತ್ತಿದ್ದೇನೋ ಇಟ್ಕೊಂಡಿದ್ರೆ ದಯವಿಟ್ಟು ಬಿಟ್ಬಿಡಿ, ಇದು ನಿಮಗೂ ಒಳ್ಳೇದಲ್ಲ. ಇನ್ನೊಂದೇನಂತ ಅಂದರೆ, ಗ್ರಾಹಕರು ಎಚ್ಚೆತ್ಕೊಳ್ಳಬೇಕು. ಗ್ರಾಹಕರು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಖಂಡಿತ ದುಡ್ಡು ಮಾಡೋರು ಮಾಡ್ತಾನೆ ಇರ್ತಾರೆ. Thank you very much. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ನಿಮ್ಮ ಸ್ನೇಹಿತರೊಂದಿಗೆ, ರೈತರೊಂದಿಗೆ ಶೇರ್ ಮಾಡಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you very much. Have a good day.